ಕುಮಾರವ್ಯಾಸನ ಬಹಳ ಪ್ರಸಿದ್ಧವಾದ ಕಾವ್ಯ ಕರ್ನಾಟ ಭಾರತ ಕಥಾಮಂಜರಿ. ಅದಕ್ಕೆ ಇನ್ನೊಂದು ಹೆಸರು ಗದುಗಿನ ಭಾರತ, ಕುಮಾರವ್ಯಾಸ ಭಾರತ ಹೀಗೂ ಕರೀತಾರೆ. ಈ ಕುಮಾರವ್ಯಾಸ ಭಾರತದಲ್ಲಿ ಭಾಮಿನಿ ಷಟ್ಪದಿಯನ್ನು ಹೆಚ್ಚಾಗಿ ಬಳಸಿದ್ದಾರೆ. ಹೆಚ್ಚಾಗಿ ಎಲ್ಲ ಭಾಮಿನಿ ಷಟ್ಪದಿಯೇ, ಅದರಲ್ಲಿರುವುದು ಪೂರ್ಣ ಭಾಮಿನಿ ಷಟ್ಪದಿ. ಭಾಮಿನಿ ಷಟ್ಪದಿ ಅಂದರೆ ಅದೊಂದು ಮಾತ್ರ ಷಟ್ಪದಿ, ಅಂದರೆ 3 4 3 4 ಈ ರೀತಿ ಗಣ ವಿಭಾಗ ನಡೀತದೆ. 3 ಮಾತ್ರೆ, 4 ಮಾತ್ರೆ, 3 ಮಾತ್ರೆ, 4 ಮಾತ್ರೆ, ಒಟ್ಟು 6 ಸಾಲುಗಳಿದ್ದಾರೆ. ಈ ಭಾಮಿನಿ ಷಟ್ಪದಿಯನ್ನು ಕೂಡ ಹಾಡಲಿಕ್ಕೆ ಒಂದು ಲಯ ಅಂತ ಉಂಟು. ಅದರಲ್ಲಿ ನಾವು ಅದನ್ನು ಅಭ್ಯಾಸ ಮಾಡಿದರೆ ನಮಗೆ ಬಹಳ ಸುಲಭದಲ್ಲಿ ಅರ್ಥ ಆಗುತ್ತೆ ಅಂತ. ಇಲ್ಲಿ ಒಂದು ಪದ್ಯವನ್ನು ಸುಮ್ಮನೆ ಉದಾಹರಣೆಗಾಗಿ ಕೊಡ್ಬೋದು. ಅದು ಯಾವ ಸಂದರ್ಭದ ಪದ್ಯ ಅಂದರೆ, ಕೌರವ ಮತ್ತು ಪಾಂಡವರೊಡನೆ ಸಂಧಾನ ಮಾಡಬೇಕು ಅಂತ ಶ್ರೀಕೃಷ್ಣ ಹೋದಾಗ ಸಂಧಾನ ವಿಫಲ ಆಗತ್ತೆ, ಯುದ್ಧವೇ ನಿಶ್ಚಯ ಆಗತ್ತೆ. ಸಂಪ್ರತಿ ಮುರಿದು ಹೋಗಿ ಹೌದು ಸಂಗ್ರಾಮವೇ, ಸಮರವೇ ಅಂತಿಮ ಅಂತ. ಈಗ ಕೃಷ್ಣ ಒಂದು ತಂತ್ರಗಾರಿಕೆಯನ್ನು ಬಳಸ್ತಾನೆ. ಅಂದರೆ ಕೌರವರ ಪಕ್ಷದಲ್ಲಿದ್ದಂಥ ಬಲಿಷ್ಠರನ್ನ ಪಾಂಡವರ ಪಕ್ಷಕ್ಕೆ ಸೆಳೆದುಕೊಂಡು ಆ ಮೂಲಕ ಕೌರವ ಪಕ್ಷವನ್ನು ಮಾನಸಿಕವಾಗಿ ಕುಗ್ಗಿಸುವುದು ಮತ್ತೆ ಬಲದಲ್ಲಿಯೂ ಕೂಡ ಕುಗ್ಗಿಸುವುದು. ಇದಕ್ಕೋಸ್ಕರ ಕೃಷ್ಣ ಕರ್ಣನನ್ನ ಪಾಂಡವರ ಕಡೆ ಸೆಳೆದುಕೊಳ್ಳಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಯಾಕಂದ್ರೆ ಕರ್ಣನ ಜನ್ಮ ವೃತ್ತ ಅಂತ ಅನ್ನೋದು ಬಹಳ ರಹಸ್ಯವಾದದ್ದು. ಅದು ಕುಂತಿ ಗೊತ್ತುಂಟು, ಕೃಷ್ಣನಿಗೂ ಗೊತ್ತುಂಟು, ಕರ್ಣನಿಗಿನ್ನೂ ಗೊತ್ತಿಲ್ಲ. ಕರ್ಣನ ನಿಜ ವೃತ್ತಾಂತವನ್ನು ಹೇಳಿ ಆಮೇಲೆ ಅವನನ್ನು ಪಾಂಡವರ ಪಕ್ಷಕ್ಕೆ ಸೆಳೆದುಕೊಳ್ಳುವ ಪ್ರಯತ್ನ ಮಾಡುವುದು, ಅಧಿಕಾರದ ಆಸೆ ಹುಟ್ಟಿಸುವುದು. ನೀನೇ ಎಲ್ಲರಿಗೂ ಹಿರಿಯವನು, ನೀನೇ ಹಸ್ತಿನಾವತಿ ಅಧಿಕಾರಿ ಆಗಬೇಕಾದವನು, ಅರಸನಾಗಬೇಕಾದವನು. ಒಂದೊಮ್ಮೆ ಕರ್ಣ ಬರಲಿಕ್ಕೆ ಒಪ್ಪಲೇ ಇಲ್ಲ. ಆದರೆ ಅವನ ಮನಸ್ಸಿನಲ್ಲಿ ಈ ಜನ್ಮ ವೃತ್ತಾಂತದ ಬೀಜವನ್ನು ಬಿತ್ತಿಬಿಟ್ರೆ ಅವ ಮಾನಸಿಕವಾಗಿ ಕುಗ್ತಾನೆ. ಕೌರವನೊಂದಿಗಿದ್ರೂ ಕೂಡ ತನ್ನ ಸಹೋದರರು ಪಾಂಡವರು ಅಂತ ಗೊತ್ತಾದ ಮೇಲೆ ಅವನಿಗೆ ಯುದ್ಧ ಮಾಡುವ ಹುಮ್ಮನಸ್ಸು ಕೂಡ ಕಡಿಮೆ ಆಗುತ್ತೆ. ಎರಡರಲ್ಲಿಯೂ ಲಾಭವೇ. ಅದಕ್ಕೋಸ್ಕರ ಈ ಸಂಧಾನ ಮುರಿದೋಗಿ ಸಂಗ್ರಾಮ ಅಂತ ಆದ ಕೂಡಲೇ ಕರ್ಣನನ್ನ ಏಕಾಂತಕ್ಕೆ ಕೃಷ್ಣ ಕರೆದು ಅವನಿಗೆ ಅವನ ಜನ್ಮ ವೃತ್ತಾಂತವನ್ನು ಹೇಳ್ತಾನೆ. ಇದನ್ನು ಕೇಳಿದ ಮೇಲೆ ಕರ್ಣನಿಗೆ ಧರ್ಮ ಸಂಕಟ ಉಂಟಾಗತ್ತೆ. ಕುಂತಿ ತನ್ನ ತಾಯಿ, ಪಾಂಡವರು ತನ್ನ ಸಹೋದರರು. ಈ ಕಡೆಯಲ್ಲಿ ದುರ್ಯೋಧನ ನನ್ನನ್ನು ಇಷ್ಟು ದಿನ ಪ್ರೀತಿಯಿಂದ ನೋಡಿಕೊಂಡವನು. ಯಾಕಂದ್ರೆ ನಾನೊಬ್ಬ ಸೂತ ಸೂತ ಅಂತ ಇಡೀ ಸಮಾಜ ನನ್ನನ್ನು ಬಹಳ ತಾತ್ಸಾರದಿಂದ ನೋಡುವಾಗ ನನಗೊಂದು ಆತ್ಮವಿಶ್ವಾಸ ತುಂಬಿದವನು ಕೌರವ. ಅಂಗದೇಶದ ಅಧಿಪತಿಯನ್ನಾಗಿ ಮಾಡಿದ. ಆಮೇಲೆ ತನ್ನನ್ನು ತನ್ನ ಗೆಳೆಯರಾಗಿ ನೋಡಿಕೊಂಡ, ನನಗೊಂದು ವಿಶೇಷವಾದ ಸ್ಥಾನಮಾನ ಕೊಟ್ಟ. ಮತ್ತೆ ಕೌರವನಿಗೆ ಕರ್ಣನ ಬಗ್ಗೆ ಎಷ್ಟು ವಿಶ್ವಾಸ ಇದ್ದಿತ್ತು ಅಂದರೆ, ಈ ಮಹಾಭಾರತ ಯುದ್ಧವೇ ಕರ್ಣನಿಗಾಗಿ ಅಂತ, ಕರ್ಣ ತನ್ನ ಪರಾಕ್ರಮ ತೋರಿಸ್ಲಿಕ್ಕಾಗಿ ಅಂತ. ಯಾರಿಗೂ ಬೇಡವಾದಾಗ ನಮ್ಮನ್ನ ನಾನಿದ್ದೇನೆ ಅಂತ ಆಸರೆ ಕೊಡುವವರು ಬಹಳ ಕಡಿಮೆ. ಆ ಕಾಲದಲ್ಲಿ ಕೌರವ ಕರ್ಣನಿಗೆ ಆ ರೀತಿಯ ಒಂದು ಆಶ್ರಯ ನೀಡಿ ಅವನನ್ನು ಒಬ್ಬ ರಾಜನನ್ನಾಗಿ ಮಾಡಿ ತನ್ನ ಅತ್ಯಂತ ಆತ್ಮೀಯ ಸ್ನೇಹಿತನನ್ನಾಗಿ ನೋಡಿಕೊಂಡನು. ಇಷ್ಟು ದಿವಸ ಅವನು ನನ್ನನ್ನು ನೋಡಿಕೊಂಡ ರೀತಿಗೆ ನಡೆಸಿದ ಉಪಚಾರಕ್ಕೆ ಈ ಕಾಲದಲ್ಲಿ, ಅಂದರೆ ಯುದ್ಧ ಕಾಲದಲ್ಲಿ, ಅಂದರೆ ಕೌರವನಿಗೆ ಆಪತ್ತಿನ ಸಂದರ್ಭದಲ್ಲಿ ನಾನು ಅಧಿಕಾರದ ಆಸೆಯಿಂದ ಪಾಂಡವರು ಸಹೋದರರು ಅಂತ ಒಂದೇ ದೃಷ್ಟಿಯಿಂದ ಕೃಷ್ಣನ ಮಾತಿನ ಮೇಲೆ ಪಾಂಡವರ ಕಡೆ ಸೇರಿಕೊಂಡ್ರೆ ನಾಳೆ ಜನ ನನಗೆ ಏನು ಹೇಳಿಯಾರು, ಈಗ ನಾನು ಯಾವ ನಿರ್ಧಾರವನ್ನು ತೆಗೆದುಕೊಳ್ಳಬೇಕು ಅನ್ನುವ ಸ್ಥಿತಿಯಲ್ಲಿ ಕರ್ಣ ಇದ್ದಾಗ ಕೊನೆಗೆ ಅವನೇ ಒಂದು ತೀರ್ಮಾನ ಮಾಡಿ ಕೃಷ್ಣನಿಗೆ ತನ್ನ ಮನಸ್ಸಿನ ದೃಢ ನಿರ್ಧಾರವನ್ನು ಪ್ರಕಟಿಸ್ತಾನೆ. ಈ ಸಂದರ್ಭದಲ್ಲಿ ಕರ್ಣ ಕೌರವನು ಮಾಡಿದ ಉಪಚಾರ, ತಾನು ನೋಡಿಕೊಂಡ ರೀತಿಯನ್ನು ನೆನಪಿಸಿಕೊಳ್ತಾ ಕೊನೆಯದಾಗಿ ಕೃಷ್ಣನಿಗೆ ತಾನು ಕೌರವನ ಪಕ್ಷವನ್ನು ಬಿಟ್ಟು ಬರುವ ಪ್ರಶ್ನೆಯೇ ಇಲ್ಲ ಅಂತ ಒಂದು ಮಾತನಾಡ್ತಾನೆ. ಆ ಸಂದರ್ಭದಲ್ಲಿ ಬರತಕ್ಕಂತಹ ಒಂದು ಭಾಮಿನಿ.
ನೋಡಿ ದಣಿಯನು
ಬಿರುದ ಹೊಗಳಿಸಿ ಹಾಡಿ ತಣಿಯನು, ನಿಚ್ಚಲುಚಿತವ ಮಾಡಿ ತಣಿಯನು, ಮಾನನಿಧಿಯನದೆಂದು ಮರೆದ ಪೇನೋ, ಮಾನನಿಧಿಯನದೆಂದು ಮರೆದ ಪೆನು. ಕಾಡಲಾಗದು ಕೃಷ್ಣ, ಕಾಡಲಾಗದು ಕೃಷ್ಣ, ಕಾತಿಯ ಮಾಡಲಾಗದು. ಬಂದೆನಾದೊಡೆ ಬಂದೆನಾದೊಡೆ ರೂಢಿ ಮೆಚ್ಚದು ಕೌರವನ ಹಾಗೆ ಹರಿಬತನಗೆಂದ. ಆ ಆ ಇದು ಆರು ಸಾಲಿನ ಭಾವಿನ ಷಟ್ಪದಿ. ಈಗ ಇದನ್ನು ಹೀಗೆ ಹೇಳ್ಬೋದು ಅರ್ಥವತ್ತಾಗಿ, ಬಟ್ ಅದಕ್ಕೊಂದು ಲಯ ಅಂತ ಉಂಟು. ನೋಡಿದಣಿಯನು ಬಿರುದ ಹೊಗಳಿಸಿ ಹಾಡಿದಣಿಯನು ನಿಚ್ಚಲುಚಿತವ ಮಾಡಿದಣಿಯನು ಮಾನನಿಧಿ ಅದೆಂತು ಮರೆದ ಪೆನು, ಮರೆತ ಪೆನು. ಯಾಕಂದ್ರೆ ಕೊನೆಯಲ್ಲಿ ಒಂದು ಗುರು ಬರ್ತದೆ, ಎರಡು ಮಾತ್ರ. ಕಾಡಲಾಗದು ಕೃಷ್ಣ, ಕಾಡಲಾಗದು ಕೃಷ್ಣ, ಖಾತಿಯ ಮಾಡಲಾಗದು, ಬಂದೆನಾದೊಡೆ ರೂಢಿ ಮೆಚ್ಚದು ಕೌರವನ ಹಾಗೆ ಹರಿಬತನಗೆಂದ, ಕೌರವನ ಹಾಗೆ ಹರಿಬತನಗೆಂದ. ಇದು ಲಯ, ಲಯದಲ್ಲಿ ಹೋಗುವಂಥದ್ದು ತ್ರಿಪುಟಿ ತಾಳ ನಾವು ಕರಿತೇವೆ. ಈಗ ಇದನ್ನೇ ಈ ಲಯದಲ್ಲೇ ಹೇಗೆ ಅರ್ಥವತ್ತಾಗಿ ಪಾಠ ಮಾಡ್ಬೋದು? ರಾಗ ಸಂಗೀತ ಜ್ಞಾನ ಅಥವಾ ರಾಗ ಜ್ಞಾನ ಇದ್ರೆ ಹಾಕ್ಬೋದು, ಇಲ್ಲದಿದ್ರೆ ಭಾವ. ನೋಡಿದಣಿಯನು ಆ ಬಿರುದ ಹೊಗಳಿಸಿ ಹಾಡಿದಳಿಯನು, ನಿತ್ಯ ರುಚಿತವ ಮಾಡಿ ತಣಿಯನು ಮಾಡಿ ತಣಿಯನು, ಮಾನನಿಧಿಯ ಅದೆಂತು ಮರೆದ ಬೆನು. ಕಾಡಲಾಗದು ಕೃಷ್ಣ, ಕಾಡಲಾಗದು ಕೃಷ್ಣ, ಕೃಷ್ಣ ಕೃಷ್ಣ, ಕಾಡಲಾಗದು ಕೃಷ್ಣ, ಖಾತಿಯೇ ಮಾಡಲಾಗದು ಕೃಷ್ಣ, ಕಾಡಲಾಗದು ಕೃಷ್ಣ, ಖಾತಿಯ ಮಾಡಲಾಗದು ಕೃಷ್ಣ. ಬಂದೆನಾದೊಡೆ ರೂಢಿ ಮೆಚ್ಚದು, ನಾ ಬಂದೆನಾದೊಡೆ ರೂಢಿ ಮೆಚ್ಚದು, ಕೌರವನ ಹಾಗೆ ಹರಿವ ತನಗೆಂದ. ನೋಡಿದಳಿಯನು. ಈಗ ಅರ್ಥ ಹೇಳ್ಬೋದು ಸುಲಭ. ಅಂದ್ರೆ ನನ್ನನ್ನು ನೋಡಿದಷ್ಟು ಅವನಿಗೆ ಖುಷಿ, ಆಯಾಸ ಅಂತ ಆಗೋದಿಲ್ಲ. ಎಷ್ಟೊತ್ತಿಗೆ ಹೋಗಲಿ, ಯಾವ ಕಾಲಕ್ಕೆ ಹೋಗಲಿ, ನನ್ನ ನೋಡಿದ ಕೂಡ ಅವನಿಗೆ ಭಾಳ ಖುಷಿ ಹೆಚ್ಚಾಗ್ತಾ ಹೋಗ್ತದೆ. ಬಿರುದು ಹೊಗಳಿಸಿ ಹಾಡಿದಣಿಯನು. ಇನ್ನು ನನ್ನನ್ನು ಸಿಕ್ಕಾಪಟ್ಟೆ ಕೊಂಡಾಡ್ತಾನೆ. ಆ ಕೊಂಡಾಟದಲ್ಲಿಯೂ ಕೂಡ ಅವನಿಗೆ ಸಾಕಾಗ್ತದೆ ಅಂತ ಹೇಳೋದಿಲ್ಲ. ನಿತ್ಯ ರುಚಿತವ ಮಾಡಿ ತಣಿಯನು. ಇನ್ನು ನನಗೆ ಎಷ್ಟು ಆಧಾರ ಗೌರವ ತೋರಿಸ್ತಾನಂದ್ರೆ ಅಷ್ಟು ತೋರಿಸ್ತಾನೆ. ನನಗೆ ಆಧಾರ ಅಥವಾ ಉಪಚಾರವನ್ನು ಮಾಡಿದಷ್ಟು ಅವನಿಗೆ ಖುಷಿ, ಬೇಸರ ಇಲ್ಲ. ಮಾನನಿಧಿ ಅನ್ನೋದೆಂತೂ ಮರೆದ, ಅಂತಹ ಮಾನನಿಧಿಯಾದಂತಹ ಕೌರವನನ್ನು ನಾನು ಹೇಗೆ ಮರೆಯಲಿ? ಯಾಕೆ ಮಾನನಿಧಿ ಅಂತ ಹೇಳಿದ್ರೆ ಒಂದು ಅಭಿಮಾನದ ನಿಧಿ. ಯಾವುದು? ನೆಲಕ್ಕಿರುವೆನೆಂದು ಬಗೆವಿರೆ ಛಲಕ್ಕಿರುವೆನ್ ಅಂತ ರನ್ನನಲ್ಲಿ ಕೌರವ ಭೀಷ್ಮನ ಹತ್ರ ಹೇಳೋದುಂಟು. ನಾನು ಛಲಕ್ಕಾಗಿ ಈ ರೀತಿ ಈ ರೀತಿ ಯುದ್ಧ ಮಾಡ್ತಾ ಇದ್ದೇನೆ ಹೊರತು ನೆಲಕ್ಕಾಗಿ ಅಲ್ಲ. ಹಾಗೆ ಅಭಿಮಾನ ಧನ, ಅಭಿಮಾನವೇ ಅವನ ಸಂಪತ್ತು. ಅಂತಹ ಮಾನನಿಧಿ ಅವನನ್ನು ಹೇಗೆ ಮರೆಯಲಿ? ಮರಲಿಕ್ಕೆ ಸಾಧ್ಯವೇ ಇಲ್ಲ. ಕೊನೆಗೆ ಕೃಷ್ಣ ಹತ್ರ ಒಂದು ವಿನಂತಿ ಮಾಡ್ಕೊಳ್ತಾನೆ, ಕಾಡಲಾಗದು ಕೃಷ್ಣ, ಇನ್ನು ಮತ್ತೆ ಮತ್ತೆ ಅದನ್ನು ನೆನಪು ಮಾಡಬೇಡ. ಯಾಕಂದ್ರೆ ಮತ್ತೆ ಮತ್ತೆ ನೀನು ಪಾಂಡವರು ನನ್ನ ಸಹೋದರರು ಅಂತ ಹೇಳಿದಾಗೆ ನನಗೆ ಆ ಕಡೆ ಕೌರವ ಮಾಡಿದ ಉಪಕಾರ ನೆನಪಾಗುತ್ತೆ, ನಂಗೆ ತುಂಬ ನೋವಾಗುತ್ತೆ, ತುಂಬ ಹಿಂಸೆ ಆಗುತ್ತೆ, ಮಾನಸಿಕವಾಗಿ ತುಂಬ ಕಷ್ಟ ಆಗುತ್ತೆ. ನೀನು ಹೇಳುವಂತಹದ್ದು ಒಂದು ರೀತಿ ನನಗೆ ಕಾಡು ಹಾಗೆ ಕಾಣ್ತದೆ. ಅದಕ್ಕೋಸ್ಕರ ಕಾಡಲಾಗದು ಕೃಷ್ಣ, ಖಾತಿಯ ಮಾಡಲಾಗದು, ಸಿಟ್ಟು ಮಾಡಬೇಡ. ಯಾಕಂದ್ರೆ ಶ್ರೀಕೃಷ್ಣನಾದ ನಾನು ಬಂದು ಇವನನ್ನು ಏಕಾಂತ ಕರ್ಕೊಂಡು ಹೋಗಿ ನಿನ್ಗೆ ಅಧಿಕಾರ ಕೊಡ್ತೇನಂತ ಹೇಳಿ ಸತ್ಯ ವಿಷಯವನ್ನು ಹೇಳಿದ್ರು ಕೂಡ ಇವ ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲಲ್ಲ.
ಅಂತ ಸಿಟ್ಟು ಮಾಡಬೇಡ. ಯಾಕಂದರೆ ಅಂಥ ಧರ್ಮ ಸಂಕಟದಲ್ಲಿ ನಾನಿದ್ದೇನೆ. ನನ್ನ ಸ್ಥಿತಿಯಲ್ಲಿ ಯಾರಿದ್ರೂ ಕೂಡ ಈ ಸಂದರ್ಭದಲ್ಲಿ ಗೊಂದಲಕ್ಕೊಳಗಾಗುವಂತಹದ್ದೇ. ಆದ್ದರಿಂದ ಸಿಟ್ಟು ಮಾಡಬೇಡ, ನಿನ್ನ ನಿನ್ನ ಅದು ಕರೆಯನ್ನು ನಾನು ಮನ್ನಿಸಲಿಲ್ಲ ಅಂತ. ಒಂದೊಮ್ಮೆ ಆಯಿತು, ನಿಮಗೆ ಬೇಸರ ಆಗತ್ತೆ, ಪಾಂಡವರು ನನ್ನ ಸಹೋದರರು ಅಂತ ಹೇಳಿ ನಾನು ಬಂದೇನಾದೊಡೆ ರೂಢಿ ಮೆಚ್ಚದು. ನಾಳೆ ಜನ ಏನು ಹೇಳ್ತಾರೆ, ಪ್ರಪಂಚ ಏನು ಹೇಳ್ತದೆ? ಕರ್ಣ ಒಬ್ಬ ಕೃತಜ್ಞ. ಯಾಕೆ? ಕೌರವ ತನ್ನ ಗೆಳೆಯನಂತೆ ಅಷ್ಟು ಪ್ರೀತಿಯಿಂದ ಕರ್ಣನನ್ನು ಸಾಕಿ ಬೆಳೆಸಿದರೆ ಕರ್ಣನಿಗೆ ಯುದ್ಧ, ಅದು ಕೌರವನಿಗೆ ಆಪತ್ತು ಬರುವ ಸಂದರ್ಭದಲ್ಲಿ, ಯುದ್ಧದ ಕಾಲದಲ್ಲಿ ಅಧಿಕಾರದ ಆಸೆಯಿಂದ, ಸಹೋದರರು ಎಂಬ ಮಮತೆಯಿಂದ ಆ ಕೌರವನನ್ನು ಬಿಟ್ಟು ಪಾಂಡವರ ಕಡೆಗೆ ಈ ಕರ್ಣ ಸೇರ್ಕೊಳ್ಬಹುದೇ? ಇಂಥ ಮಾತನ್ನು ಜನ ಆಡದೆ ಇರ್ತಾರೋ? ಇಂಥ ಮಾತನ್ನು ನಾನು ಕೇಳಬೇಕು. ಯಾಕಂದ್ರೆ ಈ ದೇಹ ಅಳಿತದೆ, ಆದರೆ ಕೀರ್ತಿ ಯಾವತ್ತೂ ಉಳಿತದೆ. ನಾಳೆ ನನ್ನ ಬದುಕಿನಲ್ಲೂ ಒಂದು ಕಪ್ಪು ಚುಕ್ಕಿ ಅದು. ಕೊನೆಯ ಕಾಲದಲ್ಲಿ ಕೌರವನಿಗೆ ಕೈ ಕೊಟ್ಟವ ಅಂತ ಹೇಳ್ಕೊಂಡು, ಆದ್ರಿಂದ ಕೊನೆಗೆ ಹೇಳ್ತಾನೆ, ಕೌರವನ ಹಾಗೆ ಹರಿಬ ತನಗೆ ಅಂತ ದೃಢ ನಿರ್ಧಾರ. ಹರಿಬ ಅಂದ್ರೆ ಹೊಣೆ, ಜವಾಬ್ದಾರಿ. ಕೌರವನ ಹಾಗೆ ಯಾರೋ, ಕೌರವನಿಗೆ ಹಗೆಯಾಗಿ ಯಾರು ಯುದ್ಧಕ್ಕೆ ಬರ್ತಾರೋ ಅವರನ್ನು ಎದುರಿಸುವುದು ನನ್ನ ಹೊಣೆ, ನನ್ನ ಜವಾಬ್ದಾರಿ. ಉಂಡ ಮನೆಗೆ ಎರಡು ಬಗೆಯುವುದಲ್ಲ, ಉಪ್ಪಿನ ಋಣವನ್ನು ತೀರಿಸುವುದು ಅದು ನನ್ನ ಜವಾಬ್ದಾರಿ. ನಾನು ಅರ್ಥ ಮಾಡ್ಕೊಳ್ಬೇಕು. ಆದ್ರಿಂದ ದೃಢವಾಗಿ ಹೇಳ್ತೇನೆ, ನಾನು ಯಾವುದೇ ಸಂದರ್ಭದಲ್ಲಿ ಕೌರವನ ಬಿಟ್ಟು ಬರಲಿಕ್ಕೆ ಆಗುವುದಿಲ್ಲ. ಪಾಂಡವರು ಸಹೋದರರು ಅಂತ ಇರ್ಬೋದು, ಕುಂತಿ ತಾಯಿ ಅಂತ ಇರ್ಬೋದು, ಆದರೆ ಏನೂ ಅನ್ನೋದು ಒಬ್ಬ ಕೌರವ ನನ್ನ ಬಂಧುವೇ ಅಲ್ಲ, ಅಥವಾ ನನಗೆ ಯಾವುದೇ ರೀತಿಯಲ್ಲಿಯೂ ಕೂಡ ಒಂದು ಆಪ್ತನಲ್ಲದವನು. ಅದು ನಾನು ಅಂತಹ ಒಂದು ಸ್ಥಿತಿಯಲ್ಲಿದ್ದಾಗ ತನ್ನ ವಿರೋಧಿಗಳ ಆದ ಪಾಂಡವರ ಕಡೆಯವನಂತ ಅವನಿಗೆ ತಿಳಿದಿತ್ತೋ ಇಲ್ಲವೋ ಗೊತ್ತಿಲ್ಲ, ಆದರೂ ನನ್ನನ್ನು ಸಾಕಿದ, ಅಂಗದೇಶ ಅಧಿಪತಿಯನ್ನಾಗಿ ಮಾಡಿದ. ಆದ್ರಿಂದ ಅವನು ನನ್ನನ್ನು ನೋಡಿಕೊಂಡ ರೀತಿ, ಪ್ರೀತಿ, ವಿಶ್ವಾಸಕ್ಕೆ ನಾನು ಋಣಿಯಾಗಬೇಕು. ಪಂಪ ಭಾರತದಲ್ಲಿ ಬರ್ತದೆ, ಕೌರವನಿಗೆ ಮೊದಲೇ ಗೊತ್ತಿತ್ತು ಅಂತ ಒಂದು ಸನ್ನಿವೇಶವನ್ನು ಹೇಳ್ತಾನೆ ಪಂಪ. ಕೌರವನಿಗೆ ಕರ್ಣ ಪಾಂಡವರ ಸಹೋದರ, ಅದಕ್ಕೆ ಅಲ್ಲಿ ಒಂದು ಮಾತು ಹೇಳ್ತಾನೆ, ಮುಳ್ಳೊಳೇ ಮುಳ್ಳಂಪಾಟಿಸುವೆನ್, ಪಾಂಡವರಿಂದಲೇ ಪಾಂಡವರನ್ನ ಕೊಲ್ತೇನೆ ಅಂತ ಒಂದು ಕೃಷ್ಣ ಅಲ್ಲಿ ಹೇಳುವಂಥ ಮಾತು ಬರ್ತದೆ ಅದು ಪಂಪನಲ್ಲಿ. ಆದರೆ ಇಲ್ಲಿ ಕುಮಾರವ್ಯಾಸನಲ್ಲಿ ಅಂತ ಭಾಗಗಳು ಬರುವುದಿಲ್ಲ.
ಕೃಷ್ಣಂತರ ಗೌರವವಾಗಿ ಕರ್ಣ ನಡ್ಕೊಳ್ತಾನೆ, ದಯವಿಟ್ಟು ನನ್ನನ್ನು ಪೀಡಿಸಬೇಡ, ನಾನು ಬರುವುದಿಲ್ಲ ಅಂತ. ಇದು ಭಾಮಿನಿ ಲಯದಲ್ಲಿ ಹಾಡುವಂತಹ ಒಂದು ಪದ್ಯ. ಇಲ್ಲಿ ನೀವು ನಿಮಗೆ ಬೇಕಾದ ಹಾಗೆ ಅದನ್ನು ಅರ್ಥ ಮಾಡಿಕೊಡ್ತಾ ಮಕ್ಕಳಿಗೆ ಅರ್ಥ ಮಾಡಿಸ್ಕೊಳ್ಬೋದು.
ನೋಡಿದಣಿಯನು ಬಿರುದ ಹೊಗಳಿಸಿ ಹಾಡಿದಣಿಯನು, ನಿಚ್ಚಲುಚಿತವ ಮಾಡಿ ತಣಿಯನು, ಮಾನನಿಧಿಯನದೆಂತು ಮರೆದ ಬೆನು. ಕಾಡಲಾಗದು ಕೃಷ್ಣ, ಕಾಡಲಾಗದು ಕೃಷ್ಣ, ಕಾಂತಿಯ ಮಾಡಲಾಗದು ಕೃಷ್ಣ, ಕೃಷ್ಣ. ಕಾಡಲಾಗದು ಕೃಷ್ಣ, ಕಾತಿಯ ಮಾಡಲಾಗದು ಕೃಷ್ಣ, ಕೃಷ್ಣ, ಕೃಷ್ಣ.
ಬಂದೆನಾದೊಡೆ ಬಂದೆನಾದೊಡೆ ರೂಢಿ ಮೆಚ್ಚದು, ರೂಢಿ ಮೆಚ್ಚದು. ಕೊನೆಗೆ
ಕೌರವನ ಹಗೆ ಹರಿವ ತನಗೆಂದ, ಕೌರವನ ಹಗೆ ಹರಿವ ತನಗೆಂದ.
ಆ ಆ ಆ ಆ ಕೃಷ್ಣ ಕೃಷ್ಣ. ಇದು ಭಾಮಿನಿ ಷಟ್ಪದಿಯನ್ನು ನಾವು ಹಾಡುವಂಥದ್ದು, ಅರ್ಥ ಮಾಡಿಕೊಳ್ಳುವಂಥದ್ದು, ಮಕ್ಕಳಿಗೆ ಅರ್ಥ ಮಾಡಿಸ್ಕೊಳ್ಳುವಂಥದ್ದು. ನಾನೊಬ್ಬ ನಿವೃತ್ತ ಕನ್ನಡ ಪ್ರಾಧ್ಯಾಪಕನಾದ್ರಿಂದ ಈ ಪದ್ಯಗಳನ್ನು ಪಾಠ ಮಾಡುವಾಗ ಲಯವನ್ನು ಹುಡುಕ್ತಾ ಇದ್ದೆ. ಆ ಲಯದ ಪ್ರಕಾರ ಅದನ್ನು ಸಣ್ಣ ಧ್ವನಿಯಲ್ಲಿ ಮಕ್ಕಳಿಗೆ ಹೇಳಿ ಅರ್ಥ ಆಗ್ತಿತ್ತು, ಅವರಿಗೆ ಖುಷಿ ಆಗ್ತಿತ್ತು. ಮತ್ತು ನಿಮಗೆ ಕಂಠಪಾಠ ಆಗಬೇಕಾದ್ರೆ ಹೀಗೆ ಹಾಡಿದರೆ ಬೇಗ ಕಂಠಪಾಠ ಆಗುತ್ತೆ, ಬಹುಶಃ ಅದು ಹೆಚ್ಚು ಪರಿಣಾಮಕಾರಿ ಆಗುತ್ತೆ ನಮ್ಮ ಪಾಠದಲ್ಲಿ ಅಂತ ನನ್ನ ಅನುಭವ. ಸೊ ಅದಕ್ಕೆ ಈ ರೀತಿಯಲ್ಲಿ ಇಡೀ ಕುಮಾರವ್ಯಾಸ ಭಾರತವನ್ನು ನೀವು ಅದಕ್ಕೆ ಅರ್ಥವತ್ತಾಗಿ ಎಲ್ಲೇ ನಿಲ್ಲಿಸಬೇಕು, ಅಲ್ಲಿ ಎಂಥ ಭಾವ ಉಂಟು, ಮತ್ತು ಯಾವ ರಾಗವನ್ನು ಸಂಯೋಜಿಸಬೇಕು. ಸಪೋಸ್ ಸಂಗೀತ ಗೊತ್ತಿಲ್ಲ ಅಂತ ಲೆಕ್ಕ ಹಾಕಿ, ಭಾವನೆಗಳಿಗೆ ಕೊರತೆ ಇರುವುದಿಲ್ಲಲ್ವ, ಆ ಭಾವವನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ಸರಿಯಾಗಿ ನಾವು ಹೇಳಿದ್ರೆ ಸಾಕಾಗುತ್ತೆ ಅಂತ ನಾನು ಹೇಳ್ತೇನೆ.